ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಚಿಕ್ಕ ಪುಕ್ಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ಯಾಕಿಂಗೆ ಓಡ್ತೈತೋ? ಚಲು ಚಲು ಸ್ಮೈಲು, ಐಲು ಪೈಲು ಸ್ಟೈಲು, ಯಾಕಿಂಗೆ ಆಡ್ತೈತೋ? ಚಿಕ್ಕ ಪುಕ್ಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ಯಾಕಿಂಗೆ ಓಡ್ತೈತೋ? ಚಲು ಚಲು ಸ್ಮೈಲು, ಐಲು ಪೈಲು ಸ್ಟೈಲು, ಯಾಕಿಂಗೆ ಆಡ್ತೈತೋ?
ಓ ದೇವರೇ, ತಿನ್ನಕ್ಕೆ ಅನ್ನ ಕೊಟ್ಟೆ, ಕುಡಿಯೋಕೆ ಎಣ್ಣೆ ಕೊಟ್ಟೆ, ಯಾಕೆ ಇಲ್ಲಿ ಬಿಟ್ಟೆ? ಅದಕ್ಕೆ ನಾವೆಲ್ಲ ಕೆಟ್ಟೆ.
ಬಾಳು ಅಂದ್ರೆ ಏನು ಅಂತ ಹೇಳಲೆ, ಮೆಡಿಸನ್ನೇ ಇಲ್ದೆ ಇರೋ ಕಾಯಿಲೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಪಕ್ಕ ಇವ್ರು ವಿಡಿಯೋ ಮಾಡಿಬಿಟ್ಟು ಏನೋ ಒಂದು ಮಾಡ್ತಾರೆ ನೋಡ್ತಾ ಇರೋ.
ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸಟ್ಟು ಬೆಳಕಲ್ಲಿ
ಸೂಪರ್ ಕಲಾ.
ಆದ್ರೆ ಎಣ್ಣೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಮ್ದು, ಎಣ್ಣೆ ನಿಮ್ದು.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಬಾ ತೋರಿಸ್ತೀನಿ. ನನಗೊಂದು ತೋರಿಸ್ಲಾ ಬಾ.
ಒಂದೇ ಒಂದು ಆಸೆ ನಂದು, ಸಾವಿರ ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲಸ್ ಸಾಕು. ಆಸೆಗೆ ಟ್ಯಾಕ್ಸ್ ಇಲ್ಲ, ಕನಸಿಗೆ ಫೈನು ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ನನ್ಗೆ ನಾನೇ ರಾಜನು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಿಡ್ಕೊ.
Hello smile.
ಬರೀ ಡೌಗಳು, ಬರೀ ಡೌಗಳು.
ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಾಮಾರಿ.
Congratulation brother.
సరేలే. బిడ్డ నూనె సారనే కదా మామ తినాలి.
ನಂಗೆ ನೀನು ಬೇಡ, ಏನು ಬೇಡ, ಹೋಗು ಹೋಗು, ನಿನ್ನ ಎಂದು ನಾನು ನಂಬೋದಿಲ್ಲ, ಹೋಗು ಹೋಗು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ
ಒಳ್ಳೆ ಗೆಳೆಯ ಇಲ್ಲ, ಒಳ್ಳೆ ಗೆಳೆಯ ಇಲ್ಲ. ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು, ಆಚೆಗಾಕೋಳೆ ವೈಫು.
ಬರೀ ಇಂಥದೆಯಾ?
ನಗು ನಗು ನಗು, ಚುಕ್ಕಿತಾರೆ ನಾಚುವಂತ ಒಮ್ಮೆ ನೀ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು.